ನರೇಂದ್ರ ಮೋದಿ ಅವರನ್ನ ಮುಲಾಯಂ ಸಿಂಗ್ ಹೊಗಳಿದ್ದಾರೆ. ಇದರ ಹಿಂದೆ ಒಂದು ರಾಜಕೀಯ ಲೆಕ್ಕಾಚಾರ ಇರಬಹುದಾ? ಬಹುಶಃ 80 ಲೋಕಸಭಾ ಸೀಟುಗಳನ್ನ Uttar Pradesh ಹೊಂದಿರೋದಕ್ಕೋ ಏನೋ ಅಲ್ಲಿನ ಒಂದೊಂದು ರಾಜಕೀಯ ಬೆಳವಣಿಗೆಗಳು ರಾಷ್ಟ್ರ ಮಟ್ಟದಲ್ಲಿ ಬಹುದೊಡ್ಡ ಸುದ್ದಿ ಆಗ್ತದೆ. ಅದೇ ರೀತಿ ಬುಧವಾರ ಫೆಬ್ರವರಿ 13ನೇ ತಾರೀಕು ಲೋಕಸಭೆಯಲ್ಲಿ ಮಾಜಿ Uttar Pradesh ದ ಸಿಎಂ ಆಡಿರೋ ಮಾತಿದು. ದೇಶದ ಸೀಸನ್ ಪೊಲಿಟಿಷಿಯನ್ ಸಾಲಿನಲ್ಲಿ ನಿಲ್ಲುವ ಮತ್ತೆ ಸಮಾಜವಾದಿ ಪಕ್ಷವನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ ಮುಲಾಯಂ ಸಿಂಗ್ ಯಾದವ್ ಸಂಸತ್ನಲ್ಲಿ ಮೋದಿಯನ್ನ ಹೊಗಳಿದ್ದು ತೀರಾ ಆಶ್ಚರ್ಯಕರ ಸಂಗತಿ ಅಂತಾನೆ ವ್ಯಾಖ್ಯಾನಿಸಬಹುದು. ಖುದ್ದು ಪ್ರಧಾನಿನೇ ಮುಲಾಯಂ ಅವರಿಂದ ಈ ಹೊಗಳಿಕೆಯನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಕ್ಕಿಲ್ಲ. ಅದು ಪಕ್ಕದಲ್ಲೇ ಯುಪಿಎ ಅಧ್ಯಕ್ಷೆ Sonia Gandhi ಆಸೀನರಾಗಿದ್ದ ವೇಳೆ ಮುಲಾಯಂ ಅವರಿಂದ ಇಂಥ ಮಾತು ಬಂದದ್ದು ಏನೇನೋ ರಾಜಕೀಯ ಲೆಕ್ಕಾಚಾರಕ್ಕೆ ನಾಂದಿ ಹಾಡಿದೆ. ದೇಶ ಸಾರ್ವತ್ರಿಕ ಚುನಾವಣೆಯ ಹೊಸ್ತಿಲಲ್ಲಿರೋದು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಎಲ್ಲಾ ಪಕ್ಷಗಳು ಮೋದಿ ವಿರುದ್ಧ ಒಂದಾಗಿರೋದು. ಈ ನಿರ್ಣಾಯಕ ಕಾಲಘಟ್ಟದಲ್ಲಿ ಮುಲಾಯಂ ಮತ್ತೆ ಮೋದಿನೇ ಪ್ರಧಾನಿಯಾಗ್ಲಿ ಅನ್ನೋ ಮಾತು Uttar Pradesh ದ ರಾಜಕೀಯ ಸಮೀಕರಣವನ್ನ ಬದಲಿಸುತ್ತಾ ಅಥವಾ ಮಗನಿಗೆ ಪಾಠ ಕಲಿಸೋಕೆ ಮುಲಾಯಂ ಮುಂದಾಗಿದ್ದಾರಾ? ಹೀಗೊಂದು ರಾಜಕೀಯ ಲೆಕ್ಕಾಚಾರ ಕೂಡ ಇರಬಹುದು ಅನ್ನೋ ಅನುಮಾನ ಇದೆ. ಲೋಕಸಭೆ ಚುನಾವಣೆಗೂ ಮುಂಚೆ ನಡೆದ ಅಂತಿಮ ಅಧಿವೇಶನದ ಅಂತಿಮ ದಿನ ಸಂಸತ್ನಲ್ಲಿ Sonia Gandhi ಅವರ ಪಕ್ಕನೇ ಕೂತ್ಕೊಂಡು ಮುಲಾಯಂ ಅವರು, ನಾನು ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸೋಕೆ ಇಚ್ಛಿಸ್ತೀನಿ, ಎಲ್ಲಾ ಸಂಸದರು ಮತ್ತೆ ಗೆದ್ದು ಬರ್ಲಿ, ಮತ್ತೆ ನರೇಂದ್ರ ಮೋದಿ ಅವರೇ ಮತ್ತೆ ಪ್ರಧಾನಿಯಾಗ್ಲಿ ಅಂತ ಹೇಳಿದ್ರು. ಸೋನಿಯಾ ಗಾಂಧಿಗೆ ಹೇಗಾಗಿರ್ಬೇಡ, ನೀವೇ ಯೋಚನೆ ಮಾಡಿ. 2012ರಲ್ಲಿ ನಡೆದ Uttar Pradesh ದ ಅಸೆಂಬ್ಲಿ ಚುನಾವಣೆಯಲ್ಲಿ ಮುಲಾಯಂ ನೇತೃತ್ವದ SP 224 ಕ್ಷೇತ್ರಗಳನ್ನ ಜಯಿಸುವ ಮೂಲಕ ಅಧಿಕಾರಕ್ಕೇರಿತ್ತು. ಮುಲಾಯಂ ಅವರೇ ಮತ್ತೆ ಸಿಎಂ ಆಗ್ಬೇಕು ಅನ್ನೋ ತೀವ್ರ ಒತ್ತಡದ ನಡುವೆ ಕೂಡ ಮುಲಾಯಂ ಮಗ ವ್ಯಾಮೋಹ ತೋರಿಸಿ ಅಖಿಲೇಶ್ ಯಾದವ್ಗೆ ಪಟ್ಟ ಕಟ್ಟಿದ್ರು. ಕುಟುಂಬದಲ್ಲಿನ ದಾಯಾದಿ ಕಲಹ ಶುರುವಾಗೋಕೆ ಅಡಿಪಾಯದ ಇನ್ನೊಂದು ಕಲ್ಲು ಬಿದ್ದಿದ್ದೆ ಇಲ್ಲಿಂದ. ಪುತ್ರ ವ್ಯಾಮೋಹ ಮತ್ತೆ ಕಿರಿಯ ಸಹೋದರನ ಪ್ರೀತಿ ಎರಡನ್ನೂ ಸರಿಯಾಗಿ ತೂಗಲಾಗದೆ ಇದ್ದಾಗ ಮುಲಾಯಂ ಕುಟುಂಬದ ಕಲಹ ಬೀದಿ ರಂಪಾಯಿತು. ತಂದೆಯನ್ನೇ ಮಗ, ಮಗನನ್ನೇ ತಂದೆ ಉಚ್ಚಾಟನೆ ಮಾಡೋ ಹಂತಕ್ಕೆ ಬಂತು. ಇನ್ನು ಅಖಿಲೇಶ್ ಚಿಕ್ಕಪ್ಪ ಹೊಸ ಪಕ್ಷವನ್ನೇ ಕಟ್ಬಿಟ್ರು. ಇತ್ತೀಚಿನ ಚುನಾವಣೆಯಲ್ಲಿ SP ಬಿಎಸ್ಪಿ ಮೈತ್ರಿಕೂಟ ಉತ್ತಮ ಸಾಧನೆ ತೋರಿದ್ರು. ಮೂಲ SP ಕಾರ್ಯಕರ್ತರಿಗೆ ಅಖಿಲೇಶ್ ಇಡ್ತಾರೋ ಹೆಜ್ಜೆಗೆ ಸಂಪೂರ್ಣ ಬೆಂಬಲ ಕೂಡ ಇಲ್ಲ ಅನ್ನೋ ಮಾಹಿತಿ ಇದೆ. ಹಲವು ಬಾರಿ ಹಲವು ವೇದಿಕೆಗಳ ಮೂಲಕ ಅಪ್ಪ ಮಗನನ್ನ ಒಂದ್ ಮಾಡೋಕೆ ಮಾಡಿದ ಪ್ರಯತ್ನಗಳೆಲ್ಲ ವಿಫಲವಾಗಿದ್ವು. ತಾನು ನಡೆದಿದ್ದೇ ದಾರಿ ಅನ್ನೋ ರಾಜಕೀಯ ಧೋರಣೆ, ನನ್ನ ರಾಜಕೀಯ ಅನುಭವಕ್ಕೆ ಮಗ ಬೆಲೆ ಕೊಡ್ತಿಲ್ಲ ಅನ್ನೋ ನೋವ್ನಲ್ಲೇ ಮುಲಾಯಂ ತಾನೇ ಕಟ್ಟಿ ಬೆಳೆಸಿದ ಪಕ್ಷದಲ್ಲಿ ಮೂಲೆ ಗುಂಪಾದ್ರು. ಆದ್ರೂ ಇವತ್ತಿಗೂ ಮುಲಾಯಂ ಸಿಂಗ್ Uttar Pradesh ದ ರಾಜಕೀಯದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಬಲ್ಲರು ಅನ್ನೋ ಕಾರಣಕ್ಕಾಗಿಯೇ ಸಂಸತ್ನಲ್ಲಿ ಅವರ ಹೇಳಿಕೆ ಮಹತ್ವ ಪಡ್ಕೊಂಡಿರೋದು. ಮುಲಾಯಂ ಇವತ್ತು ಕೊಟ್ಟ ಒಂದು ಹೇಳಿಕೆ ಸಮಾಜವಾದಿ ಪಕ್ಷದಲ್ಲಿ ಹೊಸ ಸಂಚಲನ ಮೂಡಿಸದೇ ಇರಲ್ಲ. ಬಿಎಸ್ಪಿ SP ಮೈತ್ರಿಕೂಟ ಮುಂದಿನ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನವನ್ನ ಗೆಲ್ಲಲಿದೆ ಅನ್ನೋ ಚುನಾವಣಾ ಪೂರ್ವ ಸಮೀಕ್ಷೆಯ ನಡುವೆ Congress ಸಿಗೆ ಪ್ರಿಯಾಂಕಾ ಎಂಟ್ರಿ ಆಗಿದೆ. ಇದರ ಜೊತೆಗೆ ಮುಲಾಯಂ ಸಿಂಗ್ ಪ್ರಧಾನಿ ಮೋದಿ ಮೇಲೆ ತೋರಿದ ಪ್ರೀತಿ ಬೇರೆ. ಮುಲಾಯಂ ಮೋದಿ ಅವರನ್ನ ಹೊಗಳದನ್ನ ಜಮ್ಮು ಕಾಶ್ಮೀರದ ಮಾಜಿ ಸಿಎಂ ಒಮರ್ ಅಬ್ದುಲ್ಲಾ ಎರಡೇ ಪದದಲ್ಲಿ ಸಾವಿರ ಅರ್ಥ ಬರುವ ಟ್ವೀಟ್ ಅನ್ನ ಮಾಡಿದ್ದಾರೆ. ಪುವರ್ ಅಖಿಲೇಶ್ ಅನ್ನೋ ಒಮರ್ ಟ್ವೀಟ್ ನಲ್ಲಿ ಮುಲಾಯಂ ಅವರ ಹೇಳಿಕೆ ಬಿಎಸ್ಪಿ SP ಮೈತ್ರಿಕೂಟಕ್ಕೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆಯಾಗಬಹುದು ಅನ್ನೋ ಅರ್ಥದಲ್ಲಿ ಕೂಡ ಇತ್ತು.